ನೋಡಿ, ಭಾರತೀಯ ಜನತಾ ಪಕ್ಷದ ಮೂಲ ಅಜೆಂಡಾನೇ ಹಿಂದುತ್ವವನ್ನ ಅವರು ಆಧಾರವಾಗಿ ಇಟ್ಕೊಂಡು ಆ ಪಕ್ಷವನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು, ಪಕ್ಷವನ್ನ ನಡೆಸ್ಕೊಂಡು ಬಂದಿರ್ತಾರೆ. ಆ ಅಜೆಂಡಾದಲ್ಲಿ ಇರ್ತಕ್ಕಂಥದ್ದು ಏನು ಹೊಸದೇನು ಹೇಳಿಲ್ಲ ಅವರು. ಅವಾಗ ಯಾವಾಗ ಟೀಕೆ ಮಾಡಿದ್ರು ಕೂಡ ಇದು ಮುಸಲ್ಮಾನರಿಗೆ ಓಲೈಸ್ತಕ್ಕಂಥ ಯೋಜನೆ ಅಂತಕ್ಕಂಥದ್ದು ಅವರು ಮೂಲ ಅಜೆಂಡಾದ ಒಂದು ಭಾಗ ಇದು. ಅದರಲ್ಲಿ ಏನು ವಿಶೇಷ ಏನಿಲ್ಲ, ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನೋಡಿ, ಭಾರತೀಯ ಜನತಾ ಪಕ್ಷದ ಮೂಲ ಅಜೆಂಡಾನೇ ಹಿಂದುತ್ವವನ್ನ ಅವರು ಆಧಾರವಾಗಿ ಇಟ್ಕೊಂಡು ಆ ಪಕ್ಷವನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು, ಪಕ್ಷವನ್ನ ನಡೆಸ್ಕೊಂಡು ಬಂದಿರ್ತಾರೆ. ಆ ಅಜೆಂಡಾದಲ್ಲಿ ಇರ್ತಕ್ಕಂಥದ್ದು ಏನು ಹೊಸದೇನು ಹೇಳಿಲ್ಲ ಅವರು. ಅವಾಗ ಯಾವಾಗ ಟೀಕೆ ಮಾಡಿದ್ರು ಕೂಡ ಇದು ಮುಸಲ್ಮಾನರಿಗೆ ಓಲೈಸ್ತಕ್ಕಂಥ ಯೋಜನೆ ಅಂತಕ್ಕಂಥದ್ದು ಅವರು ಮೂಲ ಅಜೆಂಡಾದ ಒಂದು ಭಾಗ ಇದು. ಅದರಲ್ಲಿ ಏನು ವಿಶೇಷ ಏನಿಲ್ಲ, ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.